ಬಂಗಾರ ದರದಲ್ಲಿ ಹಾವು ಏಣಿಯಾಟದಂತೆ ಏರಿಳಿತ ಆಗುತ್ತಲಿರುತ್ತದೆ. ಅದರಲ್ಲೂ ಶ್ರಾವಣ ಮಾಸದ ಆರಂಭದಲ್ಲಿ ಬೆಲೆ ಭರ್ಜರಿ ಇಳಿಕೆಯತ್ತ ಸಾಗಿತ್ತು. ಹಾಗೇನೇ ಇದೀಗ ಇಂದು ಕೂಡ ಕರ್ನಾಟಕ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ಬಂಗಾರ, ಬೆಳ್ಳಿ ದರ ಇಳಿಕೆಯಾಗಿದೆ. ಹಾಗಾದರೆ ಎಷ್ಟಿದೆ ಅನ್ನುವ ಸಂಪೂರ್ಣ ಅಂಕಿಅಂಶಗಳ ಸಹಿತ ವಿವರವನ್ನು ನೀಡಲಾಗಿದೆ. ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನವು 24 ಕ್ಯಾರೆಟ್ ಚಿನ್ನದೊಡನೆ ಲೋಹಗಳನ್ನು ಮಿಶ್ರಿತ ಮಾಡಿರುವುದರಿಂದ ಬೆಲೆ ಸ್ವಲ್ಪ ಕಡಿಮೆ. ಇಂದಿನ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 9,275 ರೂಪಾಯಿ, 10 ಗ್ರಾಂಗೆ 92,750 ರೂಪಾಯಿ ಮತ್ತು 100 ಗ್ರಾಂಗೆ 9,27,500 ರೂಪಾಯಿ ಆಗಿದ್ದು, ಕೆಲ ಆಭರಣಗಳಿಗೆ ಹೆಚ್ಚು ಉಪಯುಕ್ತವಾಗಿದೆ. 24 ಕ್ಯಾರೆಟ್ ಚಿನ್ನವು ಸಂಪೂರ್ಣ ಶುದ್ಧವಾಗಿದ್ದು, ಹೂಡಿಕೆ ಮತ್ತು ಆಭರಣ ನಿರ್ಮಾಣದಲ್ಲಿ ಅತ್ಯಂತ ಪ್ರಚಲಿತವಾಗಿದೆ. ಇಂದಿನ ಬೆಲೆ 1 ಗ್ರಾಂಗೆ 10,118 ರೂಪಾಯಿ ಆಗಿದೆ. 10 ಗ್ರಾಂಗೆ 1,01,180 ರೂಪಾಯಿ ಮತ್ತು 100 ಗ್ರಾಂಗೆ 10,11,800 ರೂಪಾಯಿ ಆಗಿದೆ. ನಿನ್ನೆ ಈ ಬೆಲೆಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ.